ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಉತ್ತರಾಧಿಕಾರಿ 55ನೇ ಯತಿಗಳಾಗಿ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ನಿಯೋಜನೆ. ರಾಜ್ಯದ ವಿವಿಧ ಭಾಗದ ಯತಿಗಳ ಸಮ್ಮುಖದಲ್ಲಿ ಪ್ರಣವ್ ಮಹಾವಾಕೋಪದೇಶ ಮಾಡಿ ಸ್ವರ್ಣವಲ್ಲಿ ಪೀಠದ 54ನೇ ಯತಿಗಳಾದ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಅವರು ನೂತನ ಯತಿಗಳಿಗೆ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿ ಎಂದು 3 ಬಾರಿ ಹೆಸರು ಘೋಷಿಸಿ ನಾಮಕರಣ ಮಾಡಿದರು. ಸ್ವರ್ಣವಲ್ಲಿ ಮಹಾಸಂಸ್ಥಾನದ 55ನೇ ಯತಿಗಳಾಗಿ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಯವರನ್ನು ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಗುರುವಾರ ಮಠದಲ್ಲಿ ನಡೆದ ಧಾರ್ಮಿಕ ವಿಧಿವಿಧಾನದ ಮೂಲಕ ನಾಮಕರಣ ಮಾಡಿದರು.
ಕಷ್ಟನೂ ಆಗ್ಬೋದು, ನನ್ನಿಂದ ಸಾಧ್ಯನಾ ಅಂತ ಕೇಳಿದೆ. ಆಗ ಗುರುಗಳು ಅವರ ಸಹಜವಾದ ಮಂದಹಾಸವನ್ನು ಬೀರುತ್ತಾ ಹೇಳಿದ್ರು, ನೀನೇನು ಚಿಂತೆಯನ್ನು ಮಾಡಬೇಡ, ನಾನು ನಿನ್ನ ಜೊತೆನೇ ಇರ್ತೇನೆ ಯಾವಾಗಲೂ. ನನ್ನ ಸಂಪೂರ್ಣ ಅನುಗ್ರಹ ನನ್ನಲ್ಲಿ ಏನೇನಿದೆಯೋ, ನನ್ನಲ್ಲಿ ಏನೇನಿದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ನಿನಗೆ ಧಾರೆ ಎರೆದು ನಿನಗೆ ಪರಿಪೂರ್ಣ ಅನುಗ್ರಹವನ್ನು ಮಾಡ್ತೇನೆ ಅಂತ ಹೇಳಿದ್ರು. ನನಗೆ ಪೀಠಾಧಿಪತಿ ಆಗಲಿಕ್ಕೆ ಇಚ್ಛೆ ಇಲ್ಲ ಅಂತ ಹೇಳಿದೆ. ಅಂದರೆ ಮೊದಲನೇ ಸರಿ ನಾನು ಅವರ ಮಾತಿಗೆ ಇಲ್ಲ ಅಂತ ಹೇಳಿದ್ದು, ದುಃಖ ಆಗ್ತದೆ. ಆಗ ಅವರು ಮತ್ತು ಕಾರಣ ಯಾಕೆ ಅಂತ ಕೇಳಿದ್ರು. ಇಲ್ಲ, ಈ ಪೀಠಾಧಿಪತಿ ಆದರೆ ಈಗ ತಪಸ್ಸನ್ನು ಮಾಡಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ